ಎಲ್ಲರಿಗೂ ನಮಸ್ಕಾರ. ನಮಗೆ ತಿಳಿದಿರುವಂತೆ ಕಾಳಿದೇವಿಯು ಪಾರ್ವತಿಯ ಸ್ವರೂಪಳಾಗಿದ್ದಾಳೆ. ಕಾಳಿಯನ್ನು ಶಕ್ತಿದೇವತೆ ಎಂದು ಕರೆಯುತ್ತಾರೆ. ಭೂಮಿಯಲ್ಲಿ ದುಷ್ಟಶಕ್ತಿಗಳನ್ನು ನಾಶಗೊಳಿಸಲು ಪಾರ್ವತಿಯು ಕಾಳಿದೇವಿಯ ಅವತಾರವನ್ನು ಧರಿಸಿದಳು. ಕಾಳಿಯು ನೋಡಲು ಭಯಾನಕ ರೂಪವನ್ನು ಪಡೆದುಕೊಂಡಿದ್ದು, ಬಾಯಿಯಿಂದ ಹೊರಚಾಚಿದ ಉದ್ದನೆಯ ನಾಲಿಗೆ, ಕುತ್ತಿಗೆಯಲ್ಲಿ ತಲೆಬುರುಡೆಗಳ ಹಾರ, ಕೈಯಲ್ಲಿ ರಕ್ತ ಎಳೆಯುತ್ತಿರುವ ಕತ್ತಿಯನ್ನು ಹಿಡಿದು ರೌದ್ರಾವತಾರದಲ್ಲಿ ಗುರುತಿಸಿಕೊಂಡಿದ್ದಾಳೆ. ಆದರೆ ಇದೊಂದು ಕ್ಷೇತ್ರದಲ್ಲಿ ಮಾತ್ರ ಭದ್ರಕಾಳಿ ಸೌಮ್ಯ ರೂಪದಲ್ಲಿದ್ದು ಮುಕ್ಕಂಡೇಶ್ವರನ ಸಮೇತ ಒಂದೇ ಗರ್ಭಗುಡಿಯಲ್ಲಿ ನೆಲೆಯಾಗಿರುವುದು ವಿಶೇಷ. ಇಲ್ಲಿ ತೊಂಬತ್ತೊಂಬತ್ತು ಅಡಿಯ ಸೌಮ್ಯ ರೂಪದ ಭದ್ರಕಾಳಿಯ ಪ್ರತಿಮೆ ತಲೆ ಎತ್ತಲು ಸಿದ್ಧವಾಗುತ್ತಿದೆ. ಈ ಭದ್ರಕಾಳಿ ಶಾಂತ ಸ್ವರೂಪದಲ್ಲಿ ಅನಾವರಣಗೊಳ್ಳುತ್ತಿರುವುದು ವಿಶೇಷ. ಭದ್ರಕಾಳಿ ಅಮ್ಮನ ನೆರಳು ಎಲ್ಲಿ ತನಕ ಬೀಳುತ್ತದೋ ಅಲ್ಲಿಯವರೆಗೆ ಬಂದ ಭಕ್ತರನ್ನು ಅವರ ಕಷ್ಟಗಳನ್ನು ದೂರ ಮಾಡಿ, ಕಾಯಿಲೆಗಳನ್ನು ರೋಗ ರುಜಿನಗಳನ್ನು ನಾಶ ಮಾಡಿ ಅವರ ಬೇಡಿಕೆಗಳನ್ನು ಈಡೇರಿಸುತ್ತಾಳೆ ಎಂಬುದು ಇಲ್ಲಿನ ನಂಬಿಕೆ. ಭದ್ರಕಾಳಿ ಅಮ್ಮನವರ ತೊಂಬತ್ತೊಂಬತ್ತು ಅಡಿ ಎತ್ತರದ ಸೌಮ್ಯ ರೂಪದ ಪ್ರತಿಮೆ ನಿರ್ಮಾಣಕ್ಕೆ ನೀವು ಕೂಡ ಭಾಗಿಯಾಗಿ ತನು ಮನ ಧನ ಸಹಾಯ ಮಾಡಬಹುದು. ಈ ಪುಣ್ಯಪ್ರದ ಕಾರ್ಯದಲ್ಲಿ ಭಾಗಿಯಾಗುವುದು ಶಾಶ್ವತವಾಗಿ ಅಮ್ಮನವರ ಪ್ರತಿಮೆಯ ಮೂಲಕ ಉಳಿಯುವುದು ಖಂಡಿತ. ಬನ್ನಿ, ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಇಲ್ಲಿನ ಪ್ರಧಾನ ಅರ್ಚಕರ ಮಾತಲ್ಲೇ ಕೇಳೋಣ.
ಮಂಗಲ್ಯೆ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಯಾದೇವಿ ಸರ್ವಭೂತೇಷು ಮಾತೃರೂಪೇ ನಮಸ್ತಿತಂ ನಮಸ್ತಸ್ಮೈ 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 ನಮೋ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ, ಗುರುದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ದೇವಸ್ಥಾನ ಸಂಸ್ಥಾಪಕರು ಮತ್ತು ಪ್ರಧಾನ ಅರ್ಚಕರು. ಈ ಕ್ಷೇತ್ರದಲ್ಲಿ ಶ್ರೀ ಭದ್ರಕಾಳಿ ಶಕ್ತಿಪೀಠ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥದ್ದು ವಿಶೇಷವಾದ ಒಂದು ದೇವಸ್ಥಾನ. ಇಲ್ಲಿ ಚೌಡೇಶ್ವರಿ, ಕಾಲಭೈರವ, ಮಹಾಪ್ರತ್ಯಂಗಿರಿ ದೇವಿ, ನಾಗದೇವತೆಗಳು, ಸುಬ್ರಹ್ಮಣ್ಯ, ಗಣಪತಿ ನೆಲೆಸಿರುವಂಥದ್ದು ಒಂದು ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡಿ ಅವರವರ ಕಷ್ಟಗಳ ತಕ್ಕಂಗೆ ಪರಿಹಾರ ಕೊಡುತ್ತಾ ಈ ಕ್ಷೇತ್ರದಲ್ಲಿ ನೆಲೆಗೊಂಡಿರುವಂಥ ಶ್ರೀ ಭದ್ರಕಾಳಿ ಮುಖಂಡೇಶ್ವರ ಸಮೇತವಾಗಿರುವಂಥದ್ದು ಒಂದು ಶಕ್ತಿಯ ಒಂದು ದೇವಸ್ಥಾನ. ಹಾಗಾಗಿ ಈ ದೇವಸ್ಥಾನದಲ್ಲಿ ಸುಮಾರು ವರ್ಷಗಳಿಂದ ಒಂದು ಸಂಕಲ್ಪ, ಅಮ್ಮನವರ ಪ್ರೇರಣೆಯಂತೆ ಭಕ್ತರ ಸಂಕಲ್ಪದಂತೆ ಒಂದು ಸುಮಾರು ವರ್ಷಗಳಿಂದ ಈ ಒಂದು ಸಂಕಲ್ಪ ಈಗ ನೆರವೇರ್ತಿದೆ. ಏನಂತಂದ್ರೆ ವಿಶೇಷವಾಗಿ ಇಲ್ಲಿ ತೊಂಬತ್ತೊಂಬತ್ತಡಿ ವಿಗ್ರಹ ಅಮ್ಮನವರ ಸೌಮ್ಯ ರೂಪ ಆಗಿರುವಂಥದ್ದು ಈ ಕ್ಷೇತ್ರದಲ್ಲಿ ನೆಲೆಗೊಳ್ಳುತ್ತಿದೆ. ಸುಮಾರು ಒಂದು ವರ್ಷದೊಳಗೆ ಇಲ್ಲ ಒಂದೂವರೆ ವರ್ಷದೊಳಗೆ ಕಾಮಗಾರಿಕೆ ಸಂಪೂರ್ಣ ಮಾಡಬೇಕಾಗಿ ಅಮ್ಮನವರ ಅನುಗ್ರಹ ಆಗಿದೆ. ಹಾಗಾಗಿ ಈಗ ಕಾಮಗಾರಿಕೆ ಪ್ರಾರಂಭ ಆಗಿದೆ.
ಈ ತೊಂಬತ್ತೊಂಬತ್ತು ಅಡಿ ವಿಗ್ರಹ ಏನಪ್ಪಾ ಅಂತಂದ್ರೆ, ಈ ಕ್ಷೇತ್ರದಲ್ಲಿ ಬರುವಂತ ಭಕ್ತರು ಅಂದ್ರೆ ಆ ತೊಂಬತ್ತೊಂಬತ್ತು ಅಡಿ ವಿಗ್ರಹ ಎಲ್ಲಿವರೆಗೂ ಆ ನೆರಳು ಬೀಳ್ತದ, ಆ ಅಮ್ಮನ ನೆರಳು ಅದರಲ್ಲಿ ಬಂದಾಗ ಭಕ್ತರು ಅವರ ಕಷ್ಟಗಳೆಲ್ಲ ಅವರ ಪಾಪಗಳೆಲ್ಲ ನಿವಾರಣೆ ಆಗುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ವಿಶೇಷವಾದ ಒಂದು ರೂಪವನ್ನು ಕೊಟ್ಟು ವಿಶೇಷವಾದ ಒಂದು ಆಕಾರವನ್ನು ಕೊಟ್ಟು ಮಾಡೋದು ಈ ಕ್ಷೇತ್ರದಲ್ಲಿ. ಹಾಗಾಗಿ ಅಮ್ಮನವರೊಂದು ಈಗ ಇನ್ನು ಕೆಲಸ ಪ್ರಾರಂಭ ಆಗಿದೆ. ಇನ್ನು ಒಂದು ವರ್ಷದೊಳಗೆ ಸಂಪೂರ್ಣವಾಗಿ ಅಮ್ಮನವರ ಲೋಕಾರ್ಪಣೆ ಮಾಡಲಾಗಿ ಅಮ್ಮನವರ ಸಂಕಲ್ಪ ಆಗಿದೆ. ಇದು ಭಕ್ತರ ಸಂಕಲ್ಪ, ಭಕ್ತರ ಒಂದು ಆಸೆ ಮತ್ತೆ ಈ ದೇವಸ್ಥಾನದ ಅಮ್ಮನವರ ಒಂದು ಅನುಗ್ರಹದಿಂದ ಈ ಮಾಡುವಂಥದ್ದು ವಿಶೇಷ. ಯಾಕಂತಂದ್ರೆ ನಾವು ದೇವಸ್ಥಾನ ನಡೆಸಕ್ಕೆ ಅಷ್ಟೇ ಇರೋದಂಥದ್ದು, ಬರುವಂತ ಭಕ್ತರು ಸಹಾಯ ಮಾಡಿದಾಗ ಆ ಕ್ಷೇತ್ರ ಅಭಿವೃದ್ಧಿ ಆಗೋದು ಮತ್ತೆ ಆ ಕ್ಷೇತ್ರ ಬೆಳೆಯುವಂಥದ್ದು. ಯಾಕಂತಂದ್ರೆ ಭಕ್ತರೇ ಇದ್ದಾಗ ಧರ್ಮಕ್ಷೇತ್ರ, ಆ ಭಕ್ತರಿಂದನೇ ಆ ಕ್ಷೇತ್ರ ಅಭಿವೃದ್ಧಿ ಆಗುವಂಥದ್ದು ವಿಶೇಷವಾಗಿರುತ್ತೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಅಷ್ಟೇ. ಹಾಗಾಗಿ ಇಲ್ಲೇ ಭಕ್ತರಿಂದ ಪೂಜೆ ಮಾಡಿಸಿ, ಭಕ್ತರಿಂದ ಸಂಕಲ್ಪ ಮಾಡಿಸಿ, ಭಕ್ತರಿಂದನೇ ಅಮ್ಮನವ್ರ ಲೋಕಾರ್ಪಣೆ ಮಾಡಿಸಾಗಲೇ ಅಮ್ಮನವ್ರ ಸಂಕಲ್ಪ ಆಗಿದೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಇನ್ನು ಕಾಮಗಾರಿಕೆ ನಡೆದಿದೆ. ಒಂದೂವರೆ ವರ್ಷದೊಳಗೆ ಅಮ್ಮನವರ ಲೋಕಾರ್ಪಣೆ ಮಾಡಿ ಪ್ರಪಂಚಕ್ಕೆ ನೋಡುವಂಥದ್ದು ವಿಶೇಷವಾಗಿರುತ್ತೆ ಅಮ್ಮನವರನ್ನ. ಹಾಗಾಗಿ ಆ ಎಲ್ಲ ಭಕ್ತರಿಗೆ ಹೇಳೋದಷ್ಟೇ, ಸಾಮಾನ್ಯವಾಗಿ ನಾವು ಮಾಡೋದೇನು ಶಾಶ್ವತವಾಗಿರಲ್ಲ. ನಾವು ಮಾಡೋಂಥ ಹಣ ಕಾಸು ಇನ್ನೊಂದು ಮತ್ತೊಂದು ಯಾವುದು ಶಾಶ್ವತ ನಮ್ಗಿರಲ್ಲ. ಈ ಕೆಲಸ ಮಾಡಿದ್ರೆ ಶಾಶ್ವತವಾಗಿ ಯುಗ ಯುಗಗಳು ಸಹ ನೆಲೆಸುವಂಥದ್ದು ವಿಶೇಷವಾಗಿರುತ್ತೆ. ನಾವು ಈ ಪ್ರಪಂಚದಲ್ಲಿ ಮಾಡೋವಂಥದ್ದು ಈ ಕ್ಷೇತ್ರದಲ್ಲಿ ಇದೆ. ನಾವು ಶಾಶ್ವತ, ನಾವು ಒಂದು ರೂಪಾಯಿ ಕೊಡ್ತೀವ, ನಾಲ್ಕಣಿ ಕೊಡ್ತೀವ, ಐವತ್ತು ಪೈಸೆ ಕೊಡ್ತೀವ, ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವೋ ಅದು ಶಾಶ್ವತವಾಗಿ ಇಲ್ಲಿ ನಿಮಗೆ ಅನುಕೂಲವಾಗಿ ಶಾಶ್ವತವಾಗಿ ನೆನೆಸ್ತಾ ಇರ್ತದೆ. ನಿಮ್ಮತ್ತೆ ಈ ಕ್ಷೇತ್ರಕ್ಕೆ ಬಂದಾಗ ನಿಮಗೆ ಒಂಥರ ಹೆಮ್ಮೆ ಆಗುತ್ತೆ, ನೋಡಿ ಈ ಥರ ನಾನು ಈ ಅಮ್ಮನವ್ರಿಗೆ ವಿಗ್ರಹಕ್ಕೆ ಸಹಾಯ ಮಾಡಿದ್ದೆ ಅಂತೇಳಿ ನೀವೇ ನಿಮ್ಮ ಕುಟುಂಬಕ್ಕೆ ಕೇಳ್ಕೊಂಬೋದು. ಹಾಗಾಗಿ ಎಲ್ಲ ಭಕ್ತರು ಸಹಕರಿಸಿ ಈ ಒಂದು ಕೆಲಸಕ್ಕೆ ಕೈ ಹಾಕಿ ಎಲ್ಲರ ಕೈ ಜೋಡಿಸಿ, ಎಲ್ಲರ ಕೈ ಜೋಡಿಸಾಗ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ತದೆ, ಅದು ಉನ್ನತವಾಗಿ ಬೆಳೆಯೋಕ್ಕಾಗುತ್ತೆ. ಹಾಗಾಗಿ ಎಲ್ಲರ ಭಕ್ತರನ್ನ ಕೇಳ್ಕೊಳ್ಳೋದಿಷ್ಟೇ, ಬಂದು ನಿಮ್ಮ ಕೈಲಾದಷ್ಟು ಈ ಕಾಮಗಾರಿಕೆ ಸಹಾಯ ಮಾಡಿ ಅಂತೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದೀನಿ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಸರ್, ಒಂದ್ ಪ್ರಶ್ನೆ ಇದೆ.
ಹಾ,
ಭದ್ರಕಾಳಿ ಅಂತಂದ್ರೆ ಉಗ್ರ ರೂಪದಲ್ಲಿರೋದು ಸಹಜ, ಆದ್ರೆ ಇಲ್ಲಿ ಸೌಮ್ಯವಾಗಿ ಆ, ಮೂರ್ತಿನ ಕೆತ್ತಿಸ್ಬೇಕು ಅಂತ ಅನ್ಕೊಂಡಿದ್ದೀರಲ್ಲ, ಇದರ ಹಿಂದೆ ಇರುವಂತ ಕಾರಣ ಸರ್?
ಅಂದ್ರೆ ಭದ್ರಕಾಳಿ ಅಂತಂದ್ರೆ ಉಗ್ರ, ಉಗ್ರವಾಗಿ ಮನೇಲಿ ಯಾವಾಗ ಉಗ್ರವಾಗಿದ್ರೆ ಮನೆ ಆ ಯಾವಾಗೂ ರವರವ ಅಂತ ಇರ್ತದೆ. ಮನೇಲಿ ಹೆಣ್ಣು ಉಗ್ರವಾಗಿದ್ರೆ ಯಾವಾಗೂ ರವರವ ಅಂತ ಇರ್ತದೆ. ಉಗ್ರ ಅನ್ನೋದು ಕೆಲವು ಅವತಾರಗಳು ಮಾತ್ರ ಅದು. ಸೌಮ್ಯ ಅನ್ನೋದು ಸೌಮ್ಯವಾಗಿದ್ದಾಗ ಬಂದಂತರ ಭಕ್ತರ ಕಷ್ಟಗಳ ನಿವಾರಣೆ ಮಾಡ, ಅವ್ರು ಎಂಥ ಕಷ್ಟದಿಂದ ಬಂದಾಗ ಅವರ ಮುಖದಲ್ಲಿ ಕಳೆ ಮತ್ತು ನಗುವನ್ನು ತಂದುಕೊಡುವಂಥದ್ದು ಈ ಸೌಮ್ಯ ರೂಪ. ಯಾಕಂತಂದ್ರೆ ಉಗ್ರ ಅಂತಂದಾಗ ನಾಲ್ಗೆ ಈಚೆ ತಿರು ಅದು ಅವತಾರಗಳಷ್ಟೇ. ಸ ಮಹಿಷಾಸುರ ಸಂಹಾರ ಮಾಡಬೇಕಾದ್ರೆ, ರಕ್ಷ ಬೀಜಾಸುರ ಸಂಹಾರ ಮಾಡ್ಬೇಕಾದ್ರೆ ಒಂದು ಅವತಾರ. ಆ ಅವತಾರನ ಪ್ರಪಂಚಕ್ಕೆ ತೋರಿಸಿದಾಗ ಉಗ್ರವಾಗೇ ಇರ್ತಾಳ ತಾಯಿ. ಈಗ ಮಕ್ಕಳನ್ನ ಹೆಂಗೆ ತಾಯಿ ಬೆಳೆಸ್ತಾಳೋ ಅದೇ ಪ್ರಕಾರ ಬೆಳೆಯುವಂಥದ್ದು. ಈಗ ನಾವು ಸೌಮ್ಯ ರೂಪದಾಗ ಮಾಡಿದಾಗ ಬಂದಂತರ ಭಕ್ತರ ಮುಖದಲ್ಲಿ ಆ ವರ್ಚಸ್ಸು ಕಾಣಿಸ್ಕೊಂಡಂಥದ್ದು ವಿಶೇಷ. ಎಷ್ಟೇ ದುಃಖದಿಂದ ಬಂದಾಗ ಆ ಸೌಮ್ಯ ರೂಪದ ಮುಖ ನೋಡಿದಾಗ ಅವ್ರ ಮುಖದಲ್ಲಿ ಅಷ್ಟು ಚೇದಸ್ಸು ಕಾಣಿಸುವಂಥದ್ದು ವಿಶೇಷವಾಗಿರುತ್ತೆ. ಆ ಸೌಮ್ಯ ರೂಪದಾಗ ಯಾವಾಗ ನಾವು ಇಲ್ಲಿ ಸ್ಥಾಪನೆ ಮಾಡ್ತೀವೋ ಅದಕ್ಕೆ ಪ್ರಪಂಚಕ್ಕೆ ಒಳ್ಳೇದಾಗುವಂಥದ್ದು ಮತ್ತೆ ಆ ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಆಗುವಂಥದ್ದು ವಿಶೇಷವಾಗಿರುತ್ತೆ. ಸೌಮ್ಯ ಅಂದ್ರೆ ಲಕ್ಷ್ಮಿ ಕಳೆಯಾಗಿ ಕೂತಿರುವಂಥದ್ದು ಅಮ್ಮನವರ ವಿಗ್ರಹ ಅಲ್ಲಿ ಏನಿದೆಯೋ ಅದೇ ತರ ಮಾಡುವಂಥದ್ದು ವಿಶೇಷವಾಗಿ ಇಲ್ಲಿ ಕ್ಷೇತ್ರದಲ್ಲಿ. ಯಾಕಂದ್ರೆ ಆ ಎಂಟು ಕೈ ಎಂಟು ಕೈದಲ್ಲಿ ಅಭಯಹಸ್ತ ಇರುವಂಥದ್ದು, ಒಂದರ ಕೈಯಲ್ಲಿ ಆಶೀರ್ವಾದ, ಲಕ್ಷ್ಮಿ ಕಳೆಯಾಗಿ ಕುಳಿಸಿರುವಂಥದ್ದು. ಭದ್ರಕಾಳಿ ಸಾಮಾನ್ಯ ಉಗ್ರವಾಗಿ ಮಡಗಿರೋದು ಸುಮಾರು ಕಡೆ ನೋಡಿದ್ವಿ. ಅದರಲ್ಲಿ ಸೌಮ್ಯವಾಗಿ ಕೂತಿರುವಂಥದ್ದು ವಿಶೇಷ. ಯಾಕಂತಂದ್ರೆ ಬರುವಂತ ಭಕ್ತರನ್ನ ಅವರ ಕಷ್ಟಗಳ ತಕ್ಕಂಗೆ ಪರಿಹಾರ ಕೊಡುವಂಥದ್ದು, ಆ ಮುಖದಿಂದ ಅವರಿಗೆ ಅನುಗ್ರಹ ನೀಡುವಂಥದ್ದು ವಿಶೇಷವಾಗಿರುತ್ತೆ.
ನನ್ನ ಹೆಸರು ಮಂಜುನಾಥ್ ಅಂತ, ಮೇಸ್ತ್ರಿ. ಈ ಕಟ್ಟಡನ ನಿರ್ಮಾಣ ಮಾಡಕ ಬಂದಿದ್ದೀರಿ. ಇದೇ ಊರಿನವ್ರೆ. ಅಮ್ಮನವ್ರ ವಿಗ್ರಹ ತೊಂಬತ್ತೊಂಬತ್ತು ಅಡಿ ನಿರ್ಮಾಣ ಆಗ್ತಾ ಇದೆ ಇಲ್ಲಿ. ಭಕ್ತಾದಿಗಳಾಗ ವಿನಂತಿ ಏನಂದರೆ, ಅವ್ರವ್ರ ಭಕ್ತಿ ಏನಾದ್ರೂ ಬಂದು ಇಲ್ಲಿ ಅಮ್ಮನವ್ರಿಗೇನಾನ ಕೊಡಬೇಕಾದ್ರೆ ಕೊಡ್ರಿ. ಇಷ್ಟೇ ನಾವು ಕೇಳ್ಕೊಳೋದು. ನಾವು ಭಕ್ತಿಯಿಂದ ಇಲ್ಲಿ ಮಾಡ್ತಾ ಇದ್ದೀರಿ ಕೆಲಸ. ಭಕ್ತಾದಿಗಳು ಏನಂದರೆ, ಅವರು ಇವಾಗ ಹತ್ತು ರೂಪಾಯಿ ಆಗ್ಬೋದು, ನೂರು ರೂಪಾಯಿ ಆಗ್ಬೋದು, ಅವ್ರವ್ರ ಭಕ್ತಿ. ಇಂಥ ನೆಲೆ ತೊಂಬತ್ತೊಂಬತ್ತು ಅಡಿ ವಿಗ್ರಹ ನಡೀತಾ ಐತೆ. ಅದಕ್ಕೆ ಒಂದು ಲಕ್ಷ ಎರಡು ಲಕ್ಷ ಆಗಲ್ಲ, ಕೋಟಿಗಳ ವ್ಯವಹಾರ ಇದು. ಅದರಿಂದ ಅವರು ಕೈಲಾದ ಮಟ್ಟ ಸಹಾಯ ಮಾಡ್ರಿ ಅಂತ ಕೋರ್ಕೊಂತೀನಿ ನಾನು.
ಈ ಕೆಲಸ ಸಿಕ್ಕಿರೋದು ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಸರ್? ದೇವರ ಮೂರ್ತಿ.
ಖುಷಿ ಮೇಡಮ್. ಇವಾಗ ನೋಡಿ, ಇವೆಲ್ಲ ನಾವೇ ನಿರ್ಮಾಣ ಮಾಡಿರೋದು ಈ ದೇವಾಲಯ ಎಲ್ಲ ಫುಲ್ಲು. ಅವತ್ತು ನಿಂಕನ ಅಷ್ಟೇ, ಈ ದೇವ್ರ ಕೆಲಸ ಮಾಡಿ ಇವತ್ತು ಇರ್ತೀರಿ, ನಾಳೆ ಇರಲ್ಲ. ಇದನ್ನ ನಿರ್ಮಾಣ ಮಾಡಿಬಿಟ್ಟು ಬಿಡೋಣ ಅಂತ ಹೇಳ್ಬಿಟ್ಟು ನಾವು ಕೈ ಹಾಕಿ ಒಂದು ಬಂದು ಒಂದು ಒಂದೂವರೆ ವರ್ಷ ಎರಡು ವರ್ಷ ಆಗ್ಬೇಕು ಸರ್, ಅಲ್ಲಿವರೆಗೂ ನಡೀತಾ ಇರ್ತದೆ. ಇದು ಸಣ್ಣ ಪುಟ್ಟ ಕೆಲಸ ಅಲ್ಲ ಅದು. ಯಾಕಂದರೆ ತೊಂಬತ್ತೊಂಬತ್ತು ಅಡಿ ಆದರೆ ಎಷ್ಟು ಕಷ್ಟ ಬೀಳ್ಬೇಕು ಇಲ್ಲಿ, ಎಷ್ಟು ಇದು ಮಾಡಬೇಕು, ಎಷ್ಟು ಮೆಟೀರಿಯಲ್ ಬರಬೇಕು, ಎಷ್ಟು ಇದಾಗಬೇಕು ನೋಡಿ. ಇವಾಗೇ ಹೆಚ್ಚು ಕಮ್ಮಿ ಈ ಕಂಬಿ ಇದೆ, ಹೆಚ್ಚು ಕಮ್ಮಿ ಎರಡು ಟನ್ ಬಿದ್ದೈತೆ ಇಷ್ಟಿಗೆ.
ಹ್ಮ್.
ಇನ್ನು ಹೆಚ್ಚು ಕಮ್ಮಿ ಒಂದು ಹೆಚ್ಚು ಕಮ್ಮಿ ಐವತ್ತು ಟನ್ ಮೇಲೆ ಬೀಳ್ತದೆ. ಹ್ಞೂ ಅದಕ್ಕೋಸ್ಕರವಾಗಿ ಭಕ್ತಾದಿಗಳಾಗ ಏನೋ ಅವ್ರವ್ರ ಇದು ಭಕ್ತಿ ಏನೋ ತಗೊಂಬಂದು ಕೊಟ್ಬಿಟ್ಟು ಹೋಗ್ರಿ ಅಂತ ಹೇಳ್ಬಿಟ್ಟು ಇದು ಮಾಡಿ ಅಷ್ಟೆ.
ಸರ್, ಈಗ ನೀವು ಬೇರೆ ಕೆಲಸ ಕೂಡ ಮಾಡಿರ್ತೀರಾ, ಅಂದ್ರೆ ಕಟ್ಟಡ ಕಾಮಗಾರಿ ಏನೋ ಒಂದು, ಈಗ ದೇವ್ರ ಕೆಲಸವನ್ನ ಮಾಡ್ತಿದ್ದೀರಾ.
ಹಾಂ ಹ್ಞೂ
ಇದು ಇದನ್ನ ಮಾಡೋದ್ರಿಂದ ನಿಮ್ಗೆ ದೇವರ ಅನುಗ್ರಹ ಅಂತ ಏನಾದ್ರು ಅನಿಸ್ತಿದ್ಯಾ?
ಖುಷಿ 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 ಅದೊಂಥರ ಏನು ವ್ಯತ್ಯಾಸ ಇಲ್ಲ.
ಹ್ಮ್. ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಏನಿದೆ ಸರ್? ಹ್ಮ್.
ಅದೊಂಥರ ನೆಗ್ಲೆಕ್ಟು, ಏ ಬಿಡ ಇವ ಇವತ್ತು ಮಾಡಿದ್ರೆ ನಾಳೆ ಮಾಡ್ತಾ ಇರ್ತೀರಿ ಅಂತ ಹೇಳ್ಬೋದು.
ಹ.
ಇದು ಹೊಸ ಕೆಲಸ ಅಲ್ಲ, ಇದು ಒಂಥರ ಭಕ್ತಿಯಿಂದ ಮಾಡ್ತಾ ಇರ್ತೀರಿ. ಬೆಳಗ್ಗೆ ಸಾಯಂಕಾಲ ಬಂದು ನೋಡ್ತಾ ಇರ್ತೀರಿ, ಚೆಕ್ ಮಾಡ್ತಾ ಇರ್ತೀರಿ, ಪ್ಲಾನಿಂಗ್ಗೋಸ್ಕರವಾಗಿ ಪ್ಲಾನಿಂಗ್ ಪ್ಲಾನಿಂಗ್ ಪ್ರಕಾರ ಮಾಡ್ತಾ ಇರ್ತೀರಿ. ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು.